Hello, welcome back to my channel. ಇವತ್ತು ನಾವು ಈಸಿಯಾಗಿ kadalebele holige ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಫಸ್ಟ್ ಸ್ಟೆಪ್, ಒಂದು ಪಾತ್ರೆ ತಗೊಳ್ಳಿ. 2 ಕಪ್ ಮೈದಾ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ನಂತರ ಕಲ್ಲರ್ಗೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ ಮೊದಲಿಗೆ. ನಂತರ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಯಾಕಂದರೆ ಅಲ್ಲಿ ಗಂಟು ಗಂಟಿದ್ದರೆ ಹೋಳಿಗೆ ಚೆನ್ನಾಗಿ ಬರಲ್ಲ. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬಾ ಈಸಿ ಆಗುತ್ತೆ ಹೋಳಿಗೆ ಮಾಡೋಕ್ಕೆ. ಫಸ್ಟ್ ಟೈಮ್ ಯಾರೆಲ್ಲ ಮಾಡ್ತಾಯಿದ್ದೀರಾ ಆರಾಮಾಗಿ ಫಸ್ಟ್ ಟೈಮ್ ಮಾಡ್ಬೋದು. ನಾವೆಷ್ಟು ಚೆನ್ನಾಗಿ ಹಿಟ್ಟನ್ನ ಹತ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಹೋಳಿಗೆ ಬರುತ್ತೆ. ಇವಾಗ ಸ್ವಲ್ಪ ಆಯಿಲ್ ಹಾಕಿ ಬದಿಗಿಡಿ. ಇವಾಗ ಹೂರಣ ಹೇಗೆ ಮಾಡ್ಕೊಳ್ಳೋದು ನೋಡೋಣ. ಮೊದಲಿಗೆ kadalebeleನ ಚೆನ್ನಾಗಿ ತೊಳ್ಕೊಬೇಕು. ತೊಗರಿಬೇಳೆ ಕೂಡ ಯೂಸ್ ಮಾಡ್ಬೋದು, kadalebele ಬೇಡ ಅನ್ನೋರು. ಇವಾಗ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ನೀರು ಹಾಕಿ ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ ನೀರನ್ನು. ನಂತರ kadalebele ಹಾಕಿ ಸ್ವಲ್ಪ ತುಪ್ಪ ಹಾಕಿ ಮುಚ್ಚುಳ ಮುಚ್ಚಿ ಬೇಯಿಸ್ಕೊಳ್ಳಿ. ಇವಾಗ ಬೆಂದಿದೆ. ಇವಾಗ ಸೋಸ್ಕೊಳ್ಳಿ. ಬೇಳೆ ಮತ್ತು ಬೇಳೆ ನೀರು ಬೇರೆ ಬೇರೆ ಆಗಬೇಕು. ಇವಾಗ ಆಗಿದೆ. ಇವಾಗ ಮಿಕ್ಸಿ ಜಾರ್ ತಗೊಳ್ಳಿ, ಅದಕ್ಕೆ 1.5 ಕಪ್ ಬೆಲ್ಲ ಹಾಕ್ಕೊಳ್ಳಿ. ನಾನಲ್ಲಿ ಬೇಳೆ 1.5 ಕಪ್ ಹಾಕ್ಕೊಂಡಿದ್ದೀನಿ. ಆಮೇಲೆ 1 ಕಪ್ ಕಾಯಿ ತುರಿ. ನಂತರ ಅದಕ್ಕೆ ಬೇಳೆ ಹಾಕ್ಕೊಂಡು ರುಬ್ಕೊಂಡು ಬನ್ನಿ. ನಂತರ ಈಚೆ ಒಂದು ಪ್ಯಾನ್ ಇಟ್ಕೊಳ್ಳಿ, ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ಬಿಸಿ ಮಾಡ್ಕೊಳ್ಳಿ. ನಂತರ ಇವಾಗ ರುಬ್ಬಿಟ್ಕೊಂಡಿರೋ ಹೂರಣ ಹಾಕಿ ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ನೀರು ಹಾಕ್ಕೊಂಡು ಬೇಕಾದರೂ ರುಬ್ಕೊಳ್ಬೋದು. ಇವಾಗ ಆಗಿದೆ. ಇವಾಗ ಉಂಡೆ ಕಟ್ಟಿ ಸ್ವಲ್ಪ ಲಟ್ಟಿಸ್ಕೊಳ್ಳಿ. ಲಟ್ಟಿಸ್ಕೊಂಡಿರೋ ಹಿಟ್ಟಿಗೆ ಹೂರಣ ಹಾಕಿ ಸ್ವಲ್ಪ ಉಂಡೆ ಕಟ್ಟಿ ಮತ್ತೆ ಲಟ್ಟಿಸ್ಕೊಳ್ಬೇಕು. ನಾನು ಈ ಮಿಷಿನನ್ನು ಫ್ಲಿಪ್ಕಾರ್ಟಲ್ಲೇ ತಗೊಂಡಿದ್ದು, ತುಂಬಾ ಚೆನ್ನಾಗಿರುತ್ತೆ. ಅದು ಒಬ್ಬರು ಸಹ ಯೂಸ್ ಮಾಡ್ಬೋದಲ್ಲ, ತುಂಬ ಕೆಲಸನೂ ಆಗಲ್ಲ, ಈಸಿಯಾಗಿ ಬೇಗ ಬೇಗ ಆಗುತ್ತೆ. ಇದರಲ್ಲಿ ಪೂರಿ, ಬನ್ಸ್, ಚಪಾತಿ ಎಲ್ಲ ಮಾಡ್ಕೋಬೋದು. ನಾನು ಸ್ವಲ್ಪ ದೊಡ್ಡದೇ ಆರ್ಡ್ರ್ ಮಾಡಿದ್ದು, ಅದು ಚಿಕ್ಕದು ಬಂದಿದೆ, ಒಂದು ಸ್ವಲ್ಪ ಚಿಕ್ಕದು ಬಂದಿದೆ, ಪರವಾಗಿಲ್ಲ ಅಂತ ಇಟ್ಕೊಂಡೆ. ಇದರ ಲಿಂಕ್ ಬೇಕಾದರೆ ನಾನು ಕೆಳಗಡೆ ಹಾಕಿರ್ತೀನಿ, ನೋಡ್ಕೊಳ್ಳಿ.
ತುಂಬಾ ಈಸಿಯಾಗಿ ಆಗುತ್ತೆ. ಬೇಗ ಬೇಗ ಬನ್ಸ್ ಪೂರಿ ಎಲ್ಲ ಮಾಡ್ಕೋಬೋದು ಅಂತ ಅಂದರೆ ಇದರಲ್ಲಿ ಮಾಡ್ಕೋಬೋದು ಒಬ್ಬರೇ. ಇವಾಗ ಹೋಳಿಗೆ ಆಗಿದೆ. ಈ ಕಡೆ ಸ್ಟವ್ ಮೇಲೆ ಒಂದು ತವ ಇಟ್ಕೊಂಡು ಅದಕ್ಕೆ ಹೋಳಿಗೆನ ಹಾಕಿ ಅದರ ಮೇಲೆ ತುಪ್ಪ ಬೇಕಾದರೂ ಹಾಕ್ಕೋಬೋದು, ಎಣ್ಣೆ ಬೇಕಾದರೂ ಹಾಕ್ಕೋಬೋದು, ನಿಮಗಿಷ್ಟ. ಇವಾಗ ರೆಡಿಯಾಗಿದೆ. ನೀವು ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಹಾಗೆ subscribe, like, share, comment. Bye bye.